ಇನ್ನು G S T two point zero ನಾಳೆ ಬಿಡುಗಡೆಯಾಗಲಿದ್ದು, ಆರ್ಥಿಕ ವಲಯದಲ್ಲಿ ಸಾಕಷ್ಟು ಹತ್ತು ಹಲವಾರು ಬದಲಾವಣೆಗಳು ಆಗಲಿವೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ನೇತೃತ್ವದಲ್ಲಿ ಜಿಎಸ್ಟಿ ಸುಧಾರಣೆಗಳು ನಾಳೆಯಿಂದ ಪ್ರಾರಂಭವಾಗಲಿವೆ. ಇನ್ನು ಇದರಿಂದಾಗಿ ಕೆಲವೊಂದಿಷ್ಟು ವಸ್ತುಗಳು ದುಬಾರಿಯಾಗಲಿದ್ದು, ಇನ್ನು ಕೆಲವೊಂದಿಷ್ಟು ವಸ್ತುಗಳು ಅಗ್ಗವಾಗಲಿದೆ. ಯಾವ ವಸ್ತುಗಳು ಅಗ್ಗ, ಯಾವ ವಸ್ತುಗಳು ದುಬಾರಿ, ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ನಾಳೆಯಿಂದ ಹೊಸ ಜಿಎಸ್ಟಿ ಸ್ಲ್ಯಾಬ್ ಜಾರಿ. ಬಡ ಮಧ್ಯಮ ವರ್ಗಕ್ಕೆ ಹೊಡೆಯುತ್ತೆ ಲಾಟರಿ. ಈಗಾಗಲೇ ಕೇಂದ್ರದಿಂದ ಜನರಿಗೆ ಗುಡ್ ನ್ಯೂಸ್ ಸಿಕ್ಕಾಗಿದೆ. ದೀಪಾವಳಿಗೆ ಕೇಂದ್ರದಿಂದ ಘೋಷಿಸಿದ್ದ ಗಿಫ್ಟ್ ಅದಕ್ಕೂ ಮೊದಲೇ ದಸರಾ ವೇಳೆಯೇ ಸಿಕ್ಕಿದೆ. ಕೇಂದ್ರ ಸರ್ಕಾರ ಜಿಎಸ್ಟಿಯ ಹೊಸ ದರಗಳ ಅಧಿಸೂಚನೆಯನ್ನ ಹೊರಡಿಸಿದೆ. ಹೊಸ ದರಗಳು ನಾಳೆಯಿಂದ ಜಾರಿಗೆ ಬರಲಿದ್ದು, ಅಧಿಸೂಚನೆಯ ಪ್ರಕಾರ ಮುಂದಿನ ದಿನಗಳಲ್ಲಿ ಹಲವಾರು ವಸ್ತುಗಳು ಕಡಿಮೆ ಬೆಲೆಗೆ ಸಿಗಲಿವೆ. ನಾಳೆಯಿಂದ ಹೊಸ ಜಿಎಸ್ಟಿ ದರ ಜಾರಿಗೆ ಬಂದ ನಂತರ ಆಹಾರ ಮತ್ತು ಪಾನೀಯಗಳಿಂದ ಹಿಡಿದು ದಿನನಿತ್ಯ ಬಳಕೆಯ ವಸ್ತುಗಳವರೆಗೆ ಎಲ್ಲವೂ ಅಗ್ಗವಾಗಿ ಸಿಗಲಿದೆ. ಎಸಿ, ಟಿವಿ ಮತ್ತು ಕಾರುಗಳು ಮತ್ತು ಬೈಕ್ಗಳ ಬೆಲೆಗಳು ಸಹ ಭಾರಿ ಇಳಿಕೆಯನ್ನ ಕಾಣುತ್ತಿವೆ. ಯಾವ್ಯಾವ ವಸ್ತುಗಳ ಬೆಲೆ ಇಳಿಕೆಯಾಗುತ್ತೆ ಅಂತ ನೋಡೋದಾದ್ರೆ, ಪನ್ನೀರ್, ಹಾಲು, pizza bread, chapati, paratha, kulcha, bread, ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮೆ, ಮೂವತ್ಮೂರು ಜೀವರಕ್ಷಕ ಔಷಧಗಳು, ವೈದ್ಯಕೀಯ ದರ್ಜೆಯ ಆಮ್ಲಜನಕ, ಶಾರ್ಪ್ನರ್ಗಳು, ನೋಟ್ಬುಕ್ಗಳು, ಪೆನ್ಸಿಲ್ಗಳು, ರಬ್ಬರ್ಗಳ ಬೆಲೆ ಇಳಿಕೆಯಾಗಲಿದೆ. ಜೀವರಕ್ಷಕ ಔಷಧಿಗಳ ಮೇಲೆ ಝೀರೋ ಜಿಎಸ್ಟಿ. ಆಹಾರ ಪದಾರ್ಥಗಳಲ್ಲದೆ ಆರೋಗ್ಯ ವಲಯದಲ್ಲಿ ಝೀರೋ ಪರ್ಸೆಂಟ್ ಜಿಎಸ್ಟಿ ವಿಧಿಸಲಾಗಿದೆ. ಕೆಲವು ಜೀವರಕ್ಷಕ ಔಷಧಿಗಳು ಮತ್ತು ಆರೋಗ್ಯ ವಿಮೆಯ ಮೇಲಿನ ತೆರಿಗೆಯನ್ನ ತೆಗೆದುಹಾಕಲಾಗಿದೆ. ಅಂದರೆ ಈ ಔಷಧಿಗಳು ಪ್ರೀಮಿಯಂ ಮತ್ತು ವಿಮೆ ಹಣ ತುಂಬಾನೇ ಅಗ್ಗವಾಗಲಿದೆ. ಔಷಧದಲ್ಲಿ ಬಳಸುವ ಆಮ್ಲಜನಕದ ಮೇಲೆ ಹನ್ನೆರಡು ಪರ್ಸೆಂಟ್ ಜಿಎಸ್ಟಿ ಅನ್ವಯಿಸಲಾಗಿತ್ತು. ಅದನ್ನು ಕೂಡ ಈಗ ತೆಗೆದುಹಾಕಲಾಗಿದೆ. ಸೆಪ್ಟೆಂಬರ್ ಮೂರರಂದು ನಡೆದ ಜಿಎಸ್ಟಿ ಕೌನ್ಸಿಲ್ ಸಭೆಯಲ್ಲಿ ಜಿಎಸ್ಟಿಗೆ ಸಂಬಂಧಿಸಿದಂತೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯಿತು. ಇದರಲ್ಲಿ ಹನ್ನೆರಡು ಪರ್ಸೆಂಟ್ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಎರಡು ಜಿಎಸ್ಟಿ ಸ್ಲ್ಯಾಬ್ಗಳನ್ನು ತೆಗೆದುಹಾಕಲಾಯಿತು. ಇದರಿಂದಾಗಿ ಹೆಚ್ಚಿನ ವಸ್ತುಗಳು ಇನ್ಮೇಲೆ ಕಡಿಮೆ ಬೆಲೆಯಲ್ಲಿ ಖರೀದಿಸಬಹುದಾಗಿದೆ. News desk, Republic Kannada.
ಇನ್ನು G S T two point zero ನಾಳೆ ಬಿಡುಗಡೆಯಾಗಲಿದ್ದು, ಆರ್ಥಿಕ ವಲಯದಲ್ಲಿ ಸಾಕಷ್ಟು ಹತ್ತು ಹಲವಾರು ಬದಲಾವಣೆಗಳು ಆಗಲಿವೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ನೇತೃತ್ವದಲ್ಲಿ ಜಿಎಸ್ಟಿ ಸುಧಾರಣೆಗಳು ನಾಳೆಯಿಂದ ಪ್ರಾರಂಭವಾಗಲಿವೆ. ಇನ್ನು ಇದರಿಂದಾಗಿ ಕೆಲವೊಂದಿಷ್ಟು ವಸ್ತುಗಳು ದುಬಾರಿಯಾಗಲಿದ್ದು, ಇನ್ನು ಕೆಲವೊಂದಿಷ್ಟು ವಸ್ತುಗಳು ಅಗ್ಗವಾಗಲಿದೆ. ಯಾವ ವಸ್ತುಗಳು ಅಗ್ಗ, ಯಾವ ವಸ್ತುಗಳು ದುಬಾರಿ, ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ನಾಳೆಯಿಂದ ಹೊಸ ಜಿಎಸ್ಟಿ ಸ್ಲ್ಯಾಬ್ ಜಾರಿ. ಬಡ ಮಧ್ಯಮ ವರ್ಗಕ್ಕೆ ಹೊಡೆಯುತ್ತೆ ಲಾಟರಿ. ಈಗಾಗಲೇ ಕೇಂದ್ರದಿಂದ ಜನರಿಗೆ ಗುಡ್ ನ್ಯೂಸ್ ಸಿಕ್ಕಾಗಿದೆ. ದೀಪಾವಳಿಗೆ ಕೇಂದ್ರದಿಂದ ಘೋಷಿಸಿದ್ದ ಗಿಫ್ಟ್ ಅದಕ್ಕೂ ಮೊದಲೇ ದಸರಾ ವೇಳೆಯೇ ಸಿಕ್ಕಿದೆ. ಕೇಂದ್ರ ಸರ್ಕಾರ ಜಿಎಸ್ಟಿಯ ಹೊಸ ದರಗಳ ಅಧಿಸೂಚನೆಯನ್ನ ಹೊರಡಿಸಿದೆ. ಹೊಸ ದರಗಳು ನಾಳೆಯಿಂದ ಜಾರಿಗೆ ಬರಲಿದ್ದು, ಅಧಿಸೂಚನೆಯ ಪ್ರಕಾರ ಮುಂದಿನ ದಿನಗಳಲ್ಲಿ ಹಲವಾರು ವಸ್ತುಗಳು ಕಡಿಮೆ ಬೆಲೆಗೆ ಸಿಗಲಿವೆ. ನಾಳೆಯಿಂದ ಹೊಸ ಜಿಎಸ್ಟಿ ದರ ಜಾರಿಗೆ ಬಂದ ನಂತರ ಆಹಾರ ಮತ್ತು ಪಾನೀಯಗಳಿಂದ ಹಿಡಿದು ದಿನನಿತ್ಯ ಬಳಕೆಯ ವಸ್ತುಗಳವರೆಗೆ ಎಲ್ಲವೂ ಅಗ್ಗವಾಗಿ ಸಿಗಲಿದೆ. ಎಸಿ, ಟಿವಿ ಮತ್ತು ಕಾರುಗಳು ಮತ್ತು ಬೈಕ್ಗಳ ಬೆಲೆಗಳು ಸಹ ಭಾರಿ ಇಳಿಕೆಯನ್ನ ಕಾಣುತ್ತಿವೆ. ಯಾವ್ಯಾವ ವಸ್ತುಗಳ ಬೆಲೆ ಇಳಿಕೆಯಾಗುತ್ತೆ ಅಂತ ನೋಡೋದಾದ್ರೆ, ಪನ್ನೀರ್, ಹಾಲು, pizza bread, chapati, paratha, kulcha, bread, ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮೆ, ಮೂವತ್ಮೂರು ಜೀವರಕ್ಷಕ ಔಷಧಗಳು, ವೈದ್ಯಕೀಯ ದರ್ಜೆಯ ಆಮ್ಲಜನಕ, ಶಾರ್ಪ್ನರ್ಗಳು, ನೋಟ್ಬುಕ್ಗಳು, ಪೆನ್ಸಿಲ್ಗಳು, ರಬ್ಬರ್ಗಳ ಬೆಲೆ ಇಳಿಕೆಯಾಗಲಿದೆ. ಜೀವರಕ್ಷಕ ಔಷಧಿಗಳ ಮೇಲೆ ಝೀರೋ ಜಿಎಸ್ಟಿ. ಆಹಾರ ಪದಾರ್ಥಗಳಲ್ಲದೆ ಆರೋಗ್ಯ ವಲಯದಲ್ಲಿ ಝೀರೋ ಪರ್ಸೆಂಟ್ ಜಿಎಸ್ಟಿ ವಿಧಿಸಲಾಗಿದೆ. ಕೆಲವು ಜೀವರಕ್ಷಕ ಔಷಧಿಗಳು ಮತ್ತು ಆರೋಗ್ಯ ವಿಮೆಯ ಮೇಲಿನ ತೆರಿಗೆಯನ್ನ ತೆಗೆದುಹಾಕಲಾಗಿದೆ. ಅಂದರೆ ಈ ಔಷಧಿಗಳು ಪ್ರೀಮಿಯಂ ಮತ್ತು ವಿಮೆ ಹಣ ತುಂಬಾನೇ ಅಗ್ಗವಾಗಲಿದೆ. ಔಷಧದಲ್ಲಿ ಬಳಸುವ ಆಮ್ಲಜನಕದ ಮೇಲೆ ಹನ್ನೆರಡು ಪರ್ಸೆಂಟ್ ಜಿಎಸ್ಟಿ ಅನ್ವಯಿಸಲಾಗಿತ್ತು. ಅದನ್ನು ಕೂಡ ಈಗ ತೆಗೆದುಹಾಕಲಾಗಿದೆ. ಸೆಪ್ಟೆಂಬರ್ ಮೂರರಂದು ನಡೆದ ಜಿಎಸ್ಟಿ ಕೌನ್ಸಿಲ್ ಸಭೆಯಲ್ಲಿ ಜಿಎಸ್ಟಿಗೆ ಸಂಬಂಧಿಸಿದಂತೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯಿತು. ಇದರಲ್ಲಿ ಹನ್ನೆರಡು ಪರ್ಸೆಂಟ್ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಎರಡು ಜಿಎಸ್ಟಿ ಸ್ಲ್ಯಾಬ್ಗಳನ್ನು ತೆಗೆದುಹಾಕಲಾಯಿತು. ಇದರಿಂದಾಗಿ ಹೆಚ್ಚಿನ ವಸ್ತುಗಳು ಇನ್ಮೇಲೆ ಕಡಿಮೆ ಬೆಲೆಯಲ್ಲಿ ಖರೀದಿಸಬಹುದಾಗಿದೆ. News desk, Republic Kannada.
ಇನ್ನು G S T two point zero ನಾಳೆ ಬಿಡುಗಡೆಯಾಗಲಿದ್ದು, ಆರ್ಥಿಕ ವಲಯದಲ್ಲಿ ಸಾಕಷ್ಟು ಹತ್ತು ಹಲವಾರು ಬದಲಾವಣೆಗಳು ಆಗಲಿವೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ನೇತೃತ್ವದಲ್ಲಿ ಜಿಎಸ್ಟಿ ಸುಧಾರಣೆಗಳು ನಾಳೆಯಿಂದ ಪ್ರಾರಂಭವಾಗಲಿವೆ. ಇನ್ನು ಇದರಿಂದಾಗಿ ಕೆಲವೊಂದಿಷ್ಟು ವಸ್ತುಗಳು ದುಬಾರಿಯಾಗಲಿದ್ದು, ಇನ್ನು ಕೆಲವೊಂದಿಷ್ಟು ವಸ್ತುಗಳು ಅಗ್ಗವಾಗಲಿದೆ. ಯಾವ ವಸ್ತುಗಳು ಅಗ್ಗ, ಯಾವ ವಸ್ತುಗಳು ದುಬಾರಿ, ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ನಾಳೆಯಿಂದ ಹೊಸ ಜಿಎಸ್ಟಿ ಸ್ಲ್ಯಾಬ್ ಜಾರಿ. ಬಡ ಮಧ್ಯಮ ವರ್ಗಕ್ಕೆ ಹೊಡೆಯುತ್ತೆ ಲಾಟರಿ. ಈಗಾಗಲೇ ಕೇಂದ್ರದಿಂದ ಜನರಿಗೆ ಗುಡ್ ನ್ಯೂಸ್ ಸಿಕ್ಕಾಗಿದೆ. ದೀಪಾವಳಿಗೆ ಕೇಂದ್ರದಿಂದ ಘೋಷಿಸಿದ್ದ ಗಿಫ್ಟ್ ಅದಕ್ಕೂ ಮೊದಲೇ ದಸರಾ ವೇಳೆಯೇ ಸಿಕ್ಕಿದೆ. ಕೇಂದ್ರ ಸರ್ಕಾರ ಜಿಎಸ್ಟಿಯ ಹೊಸ ದರಗಳ ಅಧಿಸೂಚನೆಯನ್ನ ಹೊರಡಿಸಿದೆ. ಹೊಸ ದರಗಳು ನಾಳೆಯಿಂದ ಜಾರಿಗೆ ಬರಲಿದ್ದು, ಅಧಿಸೂಚನೆಯ ಪ್ರಕಾರ ಮುಂದಿನ ದಿನಗಳಲ್ಲಿ ಹಲವಾರು ವಸ್ತುಗಳು ಕಡಿಮೆ ಬೆಲೆಗೆ ಸಿಗಲಿವೆ.
ನಾಳೆಯಿಂದ ಹೊಸ ಜಿಎಸ್ಟಿ ದರ ಜಾರಿಗೆ ಬಂದ ನಂತರ ಆಹಾರ ಮತ್ತು ಪಾನೀಯಗಳಿಂದ ಹಿಡಿದು ದಿನನಿತ್ಯ ಬಳಕೆಯ ವಸ್ತುಗಳವರೆಗೆ ಎಲ್ಲವೂ ಅಗ್ಗವಾಗಿ ಸಿಗಲಿದೆ. ಎಸಿ, ಟಿವಿ ಮತ್ತು ಕಾರುಗಳು ಮತ್ತು ಬೈಕ್ಗಳ ಬೆಲೆಗಳು ಸಹ ಭಾರಿ ಇಳಿಕೆಯನ್ನ ಕಾಣುತ್ತಿವೆ. ಯಾವ್ಯಾವ ವಸ್ತುಗಳ ಬೆಲೆ ಇಳಿಕೆಯಾಗುತ್ತೆ ಅಂತ ನೋಡೋದಾದ್ರೆ ಪನ್ನೀರ್, ಹಾಲು, pizza bread, chapati, paratha, kulcha, bread, ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮೆ, ಮೂವತ್ಮೂರು ಜೀವರಕ್ಷಕ ಔಷಧಗಳು, ವೈದ್ಯಕೀಯ ದರ್ಜೆಯ ಆಮ್ಲಜನಕ, ಶಾರ್ಪ್ನರ್ಗಳು, ನೋಟ್ಬುಕ್ಗಳು, ಪೆನ್ಸಿಲ್ಗಳು, ರಬ್ಬರ್ಗಳ ಬೆಲೆ ಇಳಿಕೆಯಾಗಲಿದೆ. ಜೀವರಕ್ಷಕ ಔಷಧಿಗಳ ಮೇಲೆ ಝೀರೋ ಜಿಎಸ್ಟಿ. ಆಹಾರ ಪದಾರ್ಥಗಳಲ್ಲದೆ ಆರೋಗ್ಯ ವಲಯದಲ್ಲಿ ಝೀರೋ ಪರ್ಸೆಂಟ್ ಜಿಎಸ್ಟಿ ವಿಧಿಸಲಾಗಿದೆ. ಕೆಲವು ಜೀವರಕ್ಷಕ ಔಷಧಿಗಳು ಮತ್ತು ಆರೋಗ್ಯ ವಿಮೆಯ ಮೇಲಿನ ತೆರಿಗೆಯನ್ನ ತೆಗೆದುಹಾಕಲಾಗಿದೆ. ಅಂದರೆ ಈ ಔಷಧಿಗಳು ಪ್ರೀಮಿಯಂ ಮತ್ತು ವಿಮೆ ಹಣ ತುಂಬಾನೇ ಅಗ್ಗವಾಗಲಿದೆ. ಔಷಧದಲ್ಲಿ ಬಳಸುವ ಆಮ್ಲಜನಕದ ಮೇಲೆ ಹನ್ನೆರಡು ಪರ್ಸೆಂಟ್ ಜಿಎಸ್ಟಿ ಅನ್ವಯಿಸಲಾಗಿತ್ತು, ಅದನ್ನು ಕೂಡ ಈಗ ತೆಗೆದುಹಾಕಲಾಗಿದೆ. ಸೆಪ್ಟೆಂಬರ್ ಮೂರರಂದು ನಡೆದ ಜಿಎಸ್ಟಿ ಕೌನ್ಸಿಲ್ ಸಭೆಯಲ್ಲಿ ಜಿಎಸ್ಟಿಗೆ ಸಂಬಂಧಿಸಿದಂತೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯಿತು. ಇದರಲ್ಲಿ ಹನ್ನೆರಡು ಪರ್ಸೆಂಟ್ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಎರಡು ಜಿಎಸ್ಟಿ ಸ್ಲ್ಯಾಬ್ಗಳನ್ನು ತೆಗೆದುಹಾಕಲಾಯಿತು. ಇದರಿಂದಾಗಿ ಹೆಚ್ಚಿನ ವಸ್ತುಗಳು ಇನ್ಮೇಲೆ ಕಡಿಮೆ ಬೆಲೆಯಲ್ಲಿ ಖರೀದಿಸಬಹುದಾಗಿದೆ. News desk, Republic Kannada.
ಇನ್ನು G S T two point zero ನಾಳೆ ಬಿಡುಗಡೆಯಾಗಲಿದ್ದು, ಆರ್ಥಿಕ ವಲಯದಲ್ಲಿ ಸಾಕಷ್ಟು ಹತ್ತು ಹಲವಾರು ಬದಲಾವಣೆಗಳು ಆಗಲಿವೆ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ನೇತೃತ್ವದಲ್ಲಿ ಜಿಎಸ್ಟಿ ಸುಧಾರಣೆಗಳು ನಾಳೆಯಿಂದ ಪ್ರಾರಂಭವಾಗಲಿವೆ. ಇನ್ನು ಇದರಿಂದಾಗಿ ಕೆಲವೊಂದಿಷ್ಟು ವಸ್ತುಗಳು ದುಬಾರಿಯಾಗಲಿದ್ದು, ಇನ್ನು ಕೆಲವೊಂದಿಷ್ಟು ವಸ್ತುಗಳು ಅಗ್ಗವಾಗಲಿದೆ. ಯಾವ ವಸ್ತುಗಳು ಅಗ್ಗ, ಯಾವ ವಸ್ತುಗಳು ದುಬಾರಿ, ಆ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ.
ನಾಳೆಯಿಂದ ಹೊಸ ಜಿಎಸ್ಟಿ ಸ್ಲ್ಯಾಬ್ ಜಾರಿ. ಬಡ ಮಧ್ಯಮ ವರ್ಗಕ್ಕೆ ಹೊಡೆಯುತ್ತೆ ಲಾಟರಿ. ಈಗಾಗಲೇ ಕೇಂದ್ರದಿಂದ ಜನರಿಗೆ ಗುಡ್ ನ್ಯೂಸ್ ಸಿಕ್ಕಾಗಿದೆ. ದೀಪಾವಳಿಗೆ ಕೇಂದ್ರದಿಂದ ಘೋಷಿಸಿದ್ದ ಗಿಫ್ಟ್ ಅದಕ್ಕೂ ಮೊದಲೇ ದಸರಾ ವೇಳೆಯೇ ಸಿಕ್ಕಿದೆ. ಕೇಂದ್ರ ಸರ್ಕಾರ ಜಿಎಸ್ಟಿಯ ಹೊಸ ದರಗಳ ಅಧಿಸೂಚನೆಯನ್ನ ಹೊರಡಿಸಿದೆ. ಹೊಸ ದರಗಳು ನಾಳೆಯಿಂದ ಜಾರಿಗೆ ಬರಲಿದ್ದು, ಅಧಿಸೂಚನೆಯ ಪ್ರಕಾರ ಮುಂದಿನ ದಿನಗಳಲ್ಲಿ ಹಲವಾರು ವಸ್ತುಗಳು ಕಡಿಮೆ ಬೆಲೆಗೆ ಸಿಗಲಿವೆ. ನಾಳೆಯಿಂದ ಹೊಸ ಜಿಎಸ್ಟಿ ದರ ಜಾರಿಗೆ ಬಂದ ನಂತರ ಆಹಾರ ಮತ್ತು ಪಾನೀಯಗಳಿಂದ ಹಿಡಿದು ದಿನನಿತ್ಯ ಬಳಕೆಯ ವಸ್ತುಗಳವರೆಗೆ ಎಲ್ಲವೂ ಅಗ್ಗವಾಗಿ ಸಿಗಲಿದೆ. ಎಸಿ, ಟಿವಿ ಮತ್ತು ಕಾರುಗಳು ಮತ್ತು ಬೈಕ್ಗಳ ಬೆಲೆಗಳು ಸಹ ಭಾರಿ ಇಳಿಕೆಯನ್ನ ಕಾಣುತ್ತಿವೆ. ಯಾವ್ಯಾವ ವಸ್ತುಗಳ ಬೆಲೆ ಇಳಿಕೆಯಾಗುತ್ತೆ ಅಂತ ನೋಡೋದಾದ್ರೆ ಪನ್ನೀರ್, ಹಾಲು, pizza bread, chapati, paratha, kulcha, bread, ವೈಯಕ್ತಿಕ ಆರೋಗ್ಯ ಮತ್ತು ಜೀವ ವಿಮೆ, ಮೂವತ್ಮೂರು ಜೀವರಕ್ಷಕ ಔಷಧಗಳು, ವೈದ್ಯಕೀಯ ದರ್ಜೆಯ ಆಮ್ಲಜನಕ, ಶಾರ್ಪ್ನರ್ಗಳು, ನೋಟ್ಬುಕ್ಗಳು, ಪೆನ್ಸಿಲ್ಗಳು, ರಬ್ಬರ್ಗಳ ಬೆಲೆ ಇಳಿಕೆಯಾಗಲಿದೆ.
ಜೀವರಕ್ಷಕ ಔಷಧಿಗಳ ಮೇಲೆ ಝೀರೋ ಜಿಎಸ್ಟಿ. ಆಹಾರ ಪದಾರ್ಥಗಳಲ್ಲದೆ ಆರೋಗ್ಯ ವಲಯದಲ್ಲಿ ಝೀರೋ ಪರ್ಸೆಂಟ್ ಜಿಎಸ್ಟಿ ವಿಧಿಸಲಾಗಿದೆ. ಕೆಲವು ಜೀವರಕ್ಷಕ ಔಷಧಿಗಳು ಮತ್ತು ಆರೋಗ್ಯ ವಿಮೆಯ ಮೇಲಿನ ತೆರಿಗೆಯನ್ನ ತೆಗೆದುಹಾಕಲಾಗಿದೆ. ಅಂದರೆ ಈ ಔಷಧಿಗಳು ಪ್ರೀಮಿಯಂ ಮತ್ತು ವಿಮೆ ಹಣ ತುಂಬಾನೇ ಅಗ್ಗವಾಗಲಿದೆ. ಔಷಧದಲ್ಲಿ ಬಳಸುವ ಆಮ್ಲಜನಕದ ಮೇಲೆ ಹನ್ನೆರಡು ಪರ್ಸೆಂಟ್ ಜಿಎಸ್ಟಿ ಅನ್ವಯಿಸಲಾಗಿತ್ತು, ಅದನ್ನು ಕೂಡ ಈಗ ತೆಗೆದುಹಾಕಲಾಗಿದೆ. ಸೆಪ್ಟೆಂಬರ್ ಮೂರರಂದು ನಡೆದ ಜಿಎಸ್ಟಿ ಕೌನ್ಸಿಲ್ ಸಭೆಯಲ್ಲಿ ಜಿಎಸ್ಟಿಗೆ ಸಂಬಂಧಿಸಿದಂತೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯಿತು. ಇದರಲ್ಲಿ ಹನ್ನೆರಡು ಪರ್ಸೆಂಟ್ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಎರಡು ಜಿಎಸ್ಟಿ ಸ್ಲ್ಯಾಬ್ಗಳನ್ನು ತೆಗೆದುಹಾಕಲಾಯಿತು. ಇದರಿಂದಾಗಿ ಹೆಚ್ಚಿನ ವಸ್ತುಗಳು ಇನ್ಮೇಲೆ ಕಡಿಮೆ ಬೆಲೆಯಲ್ಲಿ ಖರೀದಿಸಬಹುದಾಗಿದೆ. News desk, Republic Kannada.